ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ KS Aquariums. ನಾನು ಮತ್ತೆ ಬಂದಿದ್ದೀನಿ Wow Aquatics ಅಲ್ಲಿ. ಹಫೀಜ್ ಭಾಯ್ ಇದ್ದಾರೆ. ಹಫೀಜ್ ಭಾಯ್, ಹೆಂಗಿದ್ದೀರಾ? ಇವತ್ತು ನಮ್ಗೆ ಏನ್ ಏನಕ್ಕೋಸ್ಕರ ಕರೆದಿರಾ ಮತ್ತೆ ನಮ್ಮ ವೀಕ್ಷಕರು ಏನ್ ತೋರಿಸ್ತಾ ಇದ್ದೀರಾ?
ಚೆನ್ನಾಗಿದ್ದೀನಿ ಸೈಯದ್ ಭಾಯ್. ಆಸ್ ಯೂಶುವಲ್ ನಮ್ಮ ಹತ್ರ ಈ ಸತಿ ತುಂಬಾನೇ ವೆರೈಟೀಸ್ ಬಂದಿದೆ.
ಹಾ ಹಾ ಹಾ
ಮಾನ್ಸ್ಟರ್ ಫಿಶಸ್ ಮಾತ್ರ ಅಲ್ಲ, Exotic fishes ಕೂಡ. ಈ ಸತಿ ನಾನು ಆಫರ್ ಪ್ರೈಸಸ್ ಕೂಡ ಇಟ್ಟಿದ್ದೀನಿ ಇನ್ನು ಸ್ವಲ್ಪ ಫಿಶಸ್ ಅಲ್ಲಿ.
ಹಾ ಹಾ
ಮಿಸ್ ಮಾಡಬೇಡಿ video, will be entertaining for sure.
So ಬನ್ನಿ, ಯಾವ್ದಾವ್ದು ಫಿಶಸ್ ಇದೆ ಮತ್ತೆ ಯಾವ ಸ್ಟಾಕ್ ಇದೆ, ಏನ್ ಆಫರ್ ಇದೆ ಕವರ್ ಮಾಡೋಣ.
ಖಂಡಿತವಾಗ್ಲೂ ಸೈಯದ್ ಭಾಯ್, ನೀವು ನೋಡ್ಬೋದು.
ಬನ್ನಿ ಬನ್ನಿ. ಸೊ ಈ ಟ್ಯಾಂಕಿಂದ ಸ್ಟಾರ್ಟ್ ಮಾಡೋಣ. ಬಹಳಷ್ಟು ವೆರೈಟಿ ಈ ಟ್ಯಾಂಕ್ ನಾವು ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಈ ಸಲ ಬಹಳಷ್ಟು ಫಿಶಸ್ ನೋಡೋಕೆ ಸಿಗ್ತಾ ಇದೆ. ಇದ್ಯಾ ಇದರಲ್ಲಿ ಏನು ಯಾವ್ದು ಹಫೀಜ್ ಭಾಯ್ ಮತ್ತೆ ಪ್ರೈಸ್ ಹೆಂಗೆ ಇದ್ರದ್ದು?
ಇದ್ರಲ್ಲಿ ನೋಡ್ಬೋದು ನೀವು ಸೈಯದ್ ಭಾಯ್, ಎಲ್ಲ ಸೆಟ್ ಪೀಸಸ್ಸೇ. ಸೊ ತುಂಬಾನೇ ಬಾಟಮ್ ಡ್ವೆಲ್ಲರ್ಸೇ ನೋಡ್ಬೋದು ನೀವು ಇಲ್ಲಿ. ಇದರಲ್ಲಿ ಕ್ಲೌನ್ ನೈಫ್ ನೋಡಿ ಎಷ್ಟು ಜನ ಅವೈಲಬಲ್ ಇದ್ದಾರೆ. ಇವೆಲ್ಲ ಬಂದು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ. Seven inches or six inches ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಈ ಸೈಜ್ಗೆ ಪ್ರೈಸು ಅನ್ಬಿಲೀವೇಬಲೇ ಅನ್ಬೋದು. <laughs> ಇದು ನೋಡಿ ನೀವು, ಅಲ್ಬೈನೋ ಹೆಕಿಲಿ ಫೈವ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ, ಫೋರ್ ಇಂಚ್ ಸೈಜು ಈಸಿಲಿ. ಇದು Asiatic loach six to seven inch unbelievable ಪ್ರೈಸಲ್ಲೇ ಇಕ್ಕಿದ್ದೀನಿ, ತೌಸಂಡ್ ತ್ರೀ ಹಂಡ್ರೆಡ್ ಪೀಸು. ಇಲ್ಲಿ ನೀವು ಅರೋನಾ ನೋಡ್ಬೋದು, ದೊಡ್ಡದು ಅರೋನಾಸ್ ಎಲ್ಲ ಬಂದು ನಾನು ಜಸ್ಟ್ ಟೆನ್ ಇಂಚಸ್ದು ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ಇಟ್ಟಿದ್ದೀನಿ ಪೀಸು. ಸೊ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ರೆಡ್ ಹೆಡ್ ಟೊಪೋಜಸ್ ಇದೆ ಫೈವ್ ಹಂಡ್ರೆಡ್ ಪೀಸಲ್ಲಿ, ಸೆವೆನಿ ಇದೆ ಏಯ್ಟ್ ಹಂಡ್ರೆಡ್ ಪೀಸಲ್ಲಿ ಫೈವ್ ಇಂಚು. ಇದರಲ್ಲೇ ಬ್ಲ್ಯಾಕ್ ಗೋಸ್ಟ್ ನೋಡ್ಬೋದು ನೀವು. ಬ್ಲ್ಯಾಕ್ ಗೋಸ್ಟ್ ಬಂದು ನಾನು ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಇಟ್ಟಿದ್ದೀನಿ ಪೇರು, ಸೆವೆನ್ ಏಯ್ಟ್ ಇಂಚಸ್. ಈ ಟ್ಯಾಂಕಲ್ಲಿ ನೀವು ನೋಡ್ತಾ ಇರೋದು ನನ್ನ ಹತ್ರ ಇರೋ ಸೆಕೆಂಡ್ ಸೈಜ್ ಅನ್ಬೋದು ಅರೋನಾದಲ್ಲಿ. ಇವೆಲ್ಲ ಒಂದು ಸಿಕ್ಸ್ ಟು ಸೆವೆನ್ ಇಂಚಸ್ ಇರುತ್ತೆ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ ಸಿಲ್ವರ್ ಅರೋನಾ. ಇದರಲ್ಲಿರೋದು ಗೋಲ್ಡನ್ ಕೆಲ್ಬರಿ ಪೀಕಾಕ್ ಬ್ಯಾಸ್ ಅಂತಾರೆ. ಇದೆಲ್ಲ ಬಂದು ಒಂದು ಸಿಕ್ಸ್ ಟು ಸೆವೆನ್ ಇಂಚಸ್ ಇರುತ್ತೆ. ಇವೆಲ್ಲ ತೌಸಂಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ. Stingrays ಹುಡುಕ್ತಾ ಇರೋರಿಗೆ ಭಾಳನೇ ಒಳ್ಳೆ ನ್ಯೂಸ್ ಏನು ಅಂದರೆ ನಮ್ಮ ಹತ್ರ ಅವೈಲಬಲ್ ಇದೆ. ಇವೆಲ್ಲ ಸೆಟ್ ಪೀಸಸ್ಸು ನೀವು ನೋಡ್ಬೋದು. ಇದೆಲ್ಲ ಬಂದು ಏಯ್ಟ್ ತೌಸಂಡ್ ರುಪೀಸ್ ಪೀಸಲ್ಲಿದೆ. ಯಾಕೆ? Because it's six to seven inches, ಒಳ್ಳೆ ಸೈಜಲ್ಲಿ ಕೂಡ ಇದೆ. ಇವೆಲ್ಲ ಇಂಪೋರ್ಟೇ, ಯಾವುದೂ ನಾರ್ಮಲ್ ಫಿಶಸ್ ಅಲ್ಲ ನಾನು ಇವಾಗ ತೋರಿಸ್ತಾ ಇರೋದು. ತುಂಬ ಜನ ಆಲಿಗೇಟರ್ ಗಾರ್ಸ್ ಹುಡುಕ್ತಾ ಇರೋರು ಬೆಂಗಳೂರಲ್ಲಿ ನೋಡಿ, ಅಲ್ಲಿ ಇಲ್ಲಿ ನೀವು ಒಂದು ಎರಡು ನೋಡಿರ್ತೀರ. ನನ್ನ ಹತ್ರ ನೋಡಿ ಬಲ್ಕ್ ಸ್ಟಾಕ್, ಇದಕ್ಕೂ ಜಾಸ್ತಿ ಇತ್ತು, ಎಲ್ಲ ಮಾರ್ಬಿಟ್ಟಿದ್ದೀನಿ. ಇವಾಗಲೂ ನೋಡಿ ನನ್ನ ಹತ್ರ ತುಂಬಿದೆ. ಇದು ಬಂದು ನಾನು ಆಫರ್ ಪ್ರೈಸಲ್ಲಿ ಇಟ್ಟಿದ್ದೀನಿ. Never before pricing in Bangalore, one feet alligator gars at just thousand five hundred rupees each. ನಂಬಕ್ಕಾಗಲ್ಲ ಈ ಪ್ರೈಸಲ್ಲಿ ಸಿಗೋದು. ಅವು ಸಾವಿರದ ಐನೂರು ರೂಪಾಯಿಗಿಂತ ಜಾಸ್ತಿ ತಿನ್ಕೊಂಡೇ ಬಿಟ್ಟಿರುತ್ತೆ ಈ ಸೈಜಿಗೆ. ಸೊ ಯಾರಿಗೆ ಬೇಕಂದ್ರೆ ನೋಡಿ ರೆಡಿಲಿ ಅವೈಲಬಲ್ ಇದೆ. ಇದೇ ಟ್ಯಾಂಕಲ್ಲಿ ನೀವು ದೊಡ್ಡ ಸೈಜ್ ಕ್ಯಾಟ್ ಫಿಶ್ಗಳು ನೋಡ್ಬೋದು. ಇವೆಲ್ಲ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಹಿಡಿದು ಟೂ ತೌಸಂಡ್ ಟೂ ಹಂಡ್ರೆಡ್ ಗಂಟ ಇದೆ. ಎಲ್ಲ ಸೈಜ್ ಮೇಲೆ ಹೋಗುತ್ತೆ. Ten to twelve inch, fifteen inch ಗಂಟನೂ ಇದೆ ನನ್ನ ಹತ್ರ. ಯಾರಿಗೆ ಏನೇ ಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಪ್ರೈಸಿಂಗ್ಗೆ ಬೆಂಗಳೂರಲ್ಲೇ Wow Aquatics. Oscars ನೋಡಪ್ಪ, ನಮ್ಮ ಹತ್ರ ಎಲ್ಲ ಸೆಟ್ ಫಿಶಸ್ಸು ನೀವು ನೋಡ್ಬೋದು ಹೆಂಗೆ ಎಷ್ಟು ಆ್ಯಕ್ಟಿವ್ ಇದ್ದಾರೆ ಅಂತ. ಇವೆಲ್ಲ ಒಳ್ಳೆ size, four to five inches, ಆದ್ರೂ ಬೆಸ್ಟ್ ಪ್ರೈಸ್ ಇನ್ ಬ್ಯಾಂಗ್ಳೂರು. ಎಷ್ಟು ಅಂದ್ಕೊಂತೀರ? ಜಸ್ಟು ಫೋರ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸೈಯದ್ ಬೈ. ಯಾರು ಕೊಡಲ್ಲ ಈ ಪ್ರೈಸಿಂಗ್ಗೆ. So don't miss this. Albino ಆಗಲಿ ಟೈಗರ್ ಆಗಲಿ four hundred rupees pair only.
ಈ ಟ್ಯಾಂಕಲ್ಲಿ
ಈ ಟ್ಯಾಂಕಲ್ಲಿ ಎಲ್ಲ ಇಂಪೋರ್ಟೆಡ್ ಎಗೈನ್ ನೀವು ನೋಡ್ಬೋದು. ಟೈಗರ್ ಆಸ್ಕರ್ಸ್ ಒಂದು ಎರಡು ಮೂರು ಎಲ್ಲ ನೋಡಿರ್ತೀರ ನೋಡಿ, ಎಷ್ಟು ತುಂಬಿಕ್ಕಿದ್ದೀನಿ ನಾನು. ಇವೆಲ್ಲ ನೋಡಿ ಒಳ್ಳೆ ಪ್ಯಾಟರ್ನಲ್ಲೂ ಕೂಡ ಒಳ್ಳೆ ಪ್ರೈಸಿಂಗಲ್ಲೂ ಕೂಡ. So five to six inch tiger Oscars ಎಲ್ಲ ಬಂದು ನಾನು just sorry tiger parrot ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಪೀಸಲ್ಲಿ ಕೊಡ್ತಾ ಇದ್ದೀನಿ.
tiger parrot.
ಮುಂಚೆ ಇದೆಲ್ಲ ಫೈವ್ ಸಿಕ್ಸ್ ತೌಸಂಡ್ ಇರೋವು. ಇದು ನೋಡಿ imported Oscars four inch seven hundred ಪೇರಲ್ಲಿ ಕೊಡ್ತಾ ಇದ್ದೀನಿ. Import line green terror, green ಟೆರರಲ್ಲಿ ನೀವು ಪ್ರೀಮಿಯಂ ಗ್ರೇಡ್ ಹುಡುಕ್ತಾ ಇದ್ರೆ ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. ಇವು ಬಂದು ಏಯ್ಟ್ ಹಂಡ್ರೆಡ್ ಪೀಸ್. ನನ್ನ ಹತ್ರ ಗ್ರೀನ್ ಟೆರರ್ ಫೋರ್ ಹಂಡ್ರೆಡ್ ಪೇರಲ್ಲಿ ಕೂಡ ಇದೆ. ಇದು ಇಂಪೋರ್ಟ್ ಲೈನ್, ಅದಕ್ಕೆ ಈ ಪ್ರೈಸು. ಕ್ವಾಲಿಟಿ ನೋಡಿ, ಆಲ್ಬೈನೋ ಅರೋನಾಸ್ ಇದೆಯಾ ಬಂದು ಫೋರ್ಟೀನ್ ಇಂಚಸ್ ತರ್ಟೀನ್ ಇಂಚಸ್ ಇರುತ್ತೆ.
ಹ್ಞೂ ಹ್ಞೂ
ಸಿಕ್ಸ್ ತೌಸಂಡ್ ರುಪೀಸ್ ಪೀಸಲ್ಲಿದೆ. ಅಲ್ಬೈನೋ ಅರೋನಾಸ್ದು ಪ್ರೈಸಸ್ ಜಾಸ್ತಿ ಆಗಿದೆ, ಅದಕ್ಕೆ ಆ ಪ್ರೈಸಿಂಗಲ್ಲಿರೋದು. ಇದು ಟಾರ್ಪೋನ್ಸ್ ಅವೈಲಬಲ್ ಇದೆ, ತೌಸಂಡ್ ತ್ರೀ ಹಂಡ್ರೆಡ್ ಪೀಸು. ಇವೆಲ್ಲ ನನ್ನ ಹತ್ರ ರೆಡಿ ಸ್ಟಾಕು ಸೈಯದ್ ಬೈ. ಯಾರಿಗೆ ಬೇಕಂದ್ರೂ ವೆಲ್ ಕ್ವಾರಂಟೈನ್ಡ್ ಫಿಶಸ್ ಹುಡುಕ್ತಾ ಇದ್ರೆ ಭೇಟಿ ನೀಡಿ ವಾವ್ ಅಕ್ವಾಟಿಕ್ಸ್ಗೆ. ನೀವು ಲೈವಾಗಿ ನೋಡಿದ್ರೇ ಇದ್ರದ್ದೆಲ್ಲ ಮಜಾ ಗೊತ್ತಾಗೋದು. ಜೈಂಟ್ ಗುರಾಮಿಯಲ್ಲಿ ಒಳ್ಳೆ ಸೈಜ್ ಸೈಯದ್ ಬೈ, ಇದು ಈಸಿಲಿ ಫೈವ್ ಇಂಚಸ್ ಇರುತ್ತೆ. ಇವೆಲ್ಲ ನಾವು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀವಿ. So red eye giant gourami ಇದು. ನನ್ನ ಹತ್ರ ಎಲಿಫೆಂಟ್ ಜೈಂಟ್ ಗುರಾಮಿ ಕೂಡ ಇದೆ, ಅದು ಬೇರೆ ಒಂದು ಟ್ಯಾಂಕಲ್ಲಿದೆ, ತೋರಿಸ್ತೇನೆ.
ಹ್ಞೂ ಹ್ಞೂ ಈ ಟ್ಯಾಂಕಲ್ಲಿ
ಈ ಟ್ಯಾಂಕಲ್ಲಿ ನೋಡಿ ಸೆನೆಗಲ್ಸ್ ಹುಡುಕ್ತಾ ಇದ್ರೆ ಸೆನೆಗಲ್ಸ್ ನನ್ನ ಹತ್ರ ಚಿಕ್ಕ ಸೈಜಲ್ಲಿ ಡೆಲ್ಲಿ ಹೇಜಿ ಆಗಲಿ, ನಿಮಗೆ ಗ್ರೀನ್ ಸೆನೆಗಲ್ ಆಗಲಿ, ಎಂಡ್ಲಿ ಚೆರಿ ಆಗಲಿ ಅವೈಲಬಲ್ ಇದೆ.
ಹ್ಞೂ ಹ್ಞೂ
ಡೆಲ್ ಹೇಜಿ ಬಂದು ಸೆವೆನ್ ಹಂಡ್ರೆಡ್ ಪೀಸಲ್ಲಿದೆ ಈ ಸೈಜು. ಎಂಡ್ಲಿ ಚೆರಿ ಬಂದು ನಿಮಗೆ ಫೈವ್ ಫಿಫ್ಟಿ ಪೀಸಲ್ಲಿದೆ. ಗ್ರೀನ್ ಬಂದು ನಿಮಗೆ ಫೋರ್ ಹಂಡ್ರೆಡ್ ಪೀಸಲ್ಲಿದೆ. ಇವೆಲ್ಲ ನನ್ನ ಹತ್ರ ರೆಡಿ ಸ್ಟಾಕಲ್ಲಿ ಅವೈಲಬಲ್ ಇದೆ. ರೆಡ್ ಎಕಿಲೀಸ್ ಇಂದ ಇರೋವು ಬಂದು just four hundred rupees piece. ಇವೆಲ್ಲ ready stock guys, don't miss it.
Shovel nose
Shovel nose, oh so sorry, ಅದನ್ನ ಮಿಸ್ ಮಾಡಿದೆ ನೋಡಿ. ಇದು ಬಂದು ಫೈವ್ ಇಂಚಸ್ದು, ಇದು ಬಂದು ಸಿಕ್ಸ್ ಹಂಡ್ರೆಡ್ ಪೀಸಸ್ ಅಲ್ಲಿ ಅವೈಲಬಲ್ ಇದೆ. ಸಿಕ್ಸ್ ಹಂಡ್ರೆಡ್ ಪೀಸ್ ಒಳ್ಳೆ size Syed Bhai, easily four inch plus. ಇವೆಲ್ಲ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇರ್ ಇದೆ. ಸೈಜ್ ನೋಡ್ಬೇಕು ನೀವು ಲೈವ್ ಆಗೇ ಗೊತ್ತಾಗುತ್ತೆ ಅವಾಗ. ಇವೆಲ್ಲ ನೋಡಿ ವೇಲ್ ಟೇಲ್ ಆಸ್ಕರ್ಸು ತುಂಬ ರೇರ್ ಇವು. ಇದು ನನ್ನ ಹತ್ರ ಫೈವ್ ಟು ಸಿಕ್ಸ್ ಇಂಚಸ್ ಅಲ್ಲಿ ಅವೈಲಬಲ್ ಇದೆ. ಅಲ್ಬೈನೋ ಇದೆ, ಟೈಗರ್ ಇದೆ. ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಈ size. Usually thousand two hundred thousand four hundred ಮಾರೋದು. So almost half the ಬೆಲೆ, ಮಾತಾಡಂಗೆ ಇಲ್ಲ, ಬಂದು ಇಸ್ಕೋಬೋದು. ಬ್ಯೂಟಿಫುಲ್ ಕ್ವಾಲಿಟಿ ಕೂಡ, ಕ್ವಾರಂಟೈನ್ಡ್ ಫಿಶಸ್ಸು. ಇದರಲ್ಲೇ ನಿಮಗೆ ಜಾಗ್ವಾರ್ ಕೂಡ ಕಾಣ್ತವೆ, ಅದು ಬಂದು ತ್ರೀ ಫಿಫ್ಟಿ ಪೇರಲ್ಲಿದೆ. ಸ್ಯಾಲ್ವಿನಿ Cichlids ಬಂದು ಟೂ ಫಿಫ್ಟಿ ಪೇರಲ್ಲಿದೆ. ಸೊ ಸಿಲ್ವರ್ ಡಾಲರೇ ಸಿಕ್ಸ್ ಹಂಡ್ರೆಡ್ ಪೇರು ಸೈಯದ್ ಬೈ. ಇದು ಬಂದು ಫೋರ್ ಇಂಚ್ ಪ್ಲಸ್ಸು, ಅದಕ್ಕೆ ಆ ಪ್ರೈಸಿಂಗು ನೋಡಿ. ಒಳ್ಳೆ ರೆಡ್ ಹುಕ್ ಥರನೇ ಇಲ್ವಾ, ಆ ಥರ ಇದೆ. ಬ್ಯೂಟಿಫುಲ್ ಬಿಗ್ ಬಿಗ್ ಸೈಜು. ಯಾರೇ ಹುಡುಕ್ತಾ ಇದ್ರೂ ನೋಡಿ ಒಳ್ಳೆ ಕ್ವಾಲಿಟಿ ಎಲ್ಲ ಆಫರಲ್ಲೇ ಬಿಡ್ತಾ ಇದ್ದೀನಿ ಸೈಯದ್ ಬೈ. ಯಾಕೆ ಅಂದರೆ ದಸರಾಗೆ I couldn't make a video. ನೋಡಿ ಇದೆಲ್ಲ ನಾನು ಸಿಕ್ಸ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ರೆಡ್ಡು ಯೆಲೋ ಬಂದು ಸೆವೆನ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ಡೆವಿಲ್ ಫಿಶಸ್ ಬಂದು ಜಸ್ಟ್ ಫೋರ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲ ಅವೈಲಬಲ್ ಇದೆ, ಬಂದು ಗ್ರ್ಯಾಬ್ ಮಾಡಿ. ಇದರಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜ್ ಫಿಶಸ್ ಇದೆ, ಹುಡುಕ್ತಾ ಇರೋರಿಗೆ ಆಸ್ಕರ್ಸ್ ಇದೆ, ತೌಸಂಡಿಂದ ಹಿಡಿದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ವರೆಗೂ ಇದೆ. ಇದರಲ್ಲಿ ಕ್ಲೌನ್ ನೈಫ್ ಇದೆ. ಯಾವುದೇ ದೊಡ್ಡ ಸೈಜ್ ಫಿಶಸ್ ಹುಡುಕ್ತಾ ಇದ್ರೆ ನೋಡಿ ಒಂದು ಸ್ವಲ್ಪ ಆಪ್ಷನ್ಸ್ ನನ್ನ ಹತ್ರ ಇವಾಗ ಅವೈಲಬಲ್ ಇದೆ.
ಇದರಲ್ಲಿ ಮಾವ್ಸ್ ಅವೈಲಬಲ್ ಇದೆ, ಯೆಲ್ಲೋ ಮಾವ್ಸ್ ಇದೆ, ವೈಟ್ ಮಾವ್ಸ್ ಇದೆ. ಜಸ್ಟ್ ಒನ್ ಏಯ್ಟಿ ರುಪೀಸ್ ಪೇರಲ್ಲಿ ಅವೈಲಬಲ್ ಇದೆ, ಮಿಸ್ ಮಾಡ್ಕೋಬೇಡಿ. ನೋಡಿ, ಇರಿಡಿಸೆಂಟ್ Sharks ಎಲ್ಲ ಗಿವ್ ಅವೇ ಪ್ರೈಸಸ್ ಅಲ್ಲಿದೆ. Just come and collect it, ಒಳ್ಳೆ ಪ್ರೈಸಿಂಗಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಇದರಲ್ಲಿ ಪಿಂಕ್ Gaint gourami ನೋಡಿ, ಇದು easily nine ten inches, rare ವೆರೈಟಿನೇ, ತುಂಬ ದೊಡ್ಡದಾಗ ಅಂತ variety, just like your albino, ರೇರಲ್ಲಿ ಬೀಳುತ್ತೆ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿದೆ.
ಮತ್ತೆ ಇದು
ಪೋಲಾರಲ್ಲಿ ನನ್ನ ಹತ್ರ ಎರಡು ಸೈಜ್ ಇದೆ, two hundred pair, three hundred pair. ಇದರಲ್ಲೇ ಇ ಬಿ ಜೆ ಡಿ ಕೂಡ ಅವೈಲಬಲ್ ಇದೆ, ಎಲೆಕ್ಟ್ರಿಕ್ ಬ್ಲೂ ಜಾಕ್ ಡ್ಯಾಮ್ಸಿ ಅಂತಾರೆ, ಅವೆಲ್ಲ ಬಂದು ಫೋರ್ ಹಂಡ್ರೆಡ್ ಪೀಸಸ್ ಎಲ್ಲ ಅವೈಲಬಲ್ ಇದೆ. ಸೊ ಈ ಟ್ಯಾಂಕಲ್ಲಿ ಅಷ್ಟೇ.
ಈಲು
ಓ ಸೋ ಸಾರಿ, ಇಲ್ಲಿ ಪೀಕಾಕ್ ಇಲ್ಲಿ ಬಂದು ಟೂ ಹಂಡ್ರೆಡ್ ಪೇರಲ್ಲಿದೆ. ಇದರಲ್ಲಿ ನಿಮಗೆ ರೈನ್ಬೋ Sharks ಕೂಡ ಇದೆ, ಅದು ಒನ್ ಟ್ವೆಂಟಿ ಪೇರಲ್ಲಿದೆ. ಇದೆಲ್ಲ ಎಲಿಫೆಂಟ್ Gaint gourami ಅಂತಾರೆ, ಇದು ಬಂದು ಟೂ ಫಿಫ್ಟಿ ರುಪೀಸ್ ಪೀಸಲ್ಲಿದೆ, three to four inch size, offer ಪ್ರೈಸಲ್ಲೇ ಇಟ್ಟಿದ್ದೀನಿ. ಗ್ರ್ಯಾಬ್ ಗ್ರ್ಯಾಬ್ ಅವೇ ಪ್ರೈಸ್ ಇದು, don't miss it. ಇದರಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜ್ ಇದೆ, ಇದು ಆ್ಯಕ್ಚುಲಿ ಫೋರ್ ಇಂಚಸ್ಸು. ಫೋರ್ ಇಂಚಸ್ದು ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಪೀಸಲ್ಲಿ ಸಿಕ್ಬಿಡುತ್ತೆ. ಇದರಲ್ಲೇ ನೀವು ಬ್ಯೂಟಿಫುಲ್ ಅರೋನಾಸ್ ಕೂಡ ನೋಡ್ಬೋದು, ವೆಲ್ ಸೆಟ್ ಅರೋನಾಸು, ಬೇಬಿ ಅರೋನಾಸ್ ಬಂದು ಫೈವ್ ಇಂಚ್ ಇದೆ. ಇವೆಲ್ಲ ನಾನು ಆಫರ್ ಪ್ರೈಸ್ ಆ್ಯಸ್ ಯೂಶುವಲ್ ನಿಮಗೆ ಜಸ್ಟ್ ತೌಸಂಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ, ನೈನ್ ನೈಂಟಿ ನೈನ್ ಈಚ್. ಬಂದು ಗ್ರ್ಯಾಬ್ ಮಾಡ್ಕೊಂಡು ಹೋಗಿ. ದಸರಾ ಆಫರ್ ಕಂಟಿನ್ಯೂಸ್ ಅಂತಲೇ ಹೇಳ್ಬೋದು.
ಮತ್ತೆ ಈ ಟ್ಯಾಂಕಲ್ಲಿ
ಸ್ಮಾಲ್ ಬೇಬಿ ಗಾರ್ಸ್ ನೋಡ್ಬೇಕಾ, ನನ್ನ ಹತ್ರ ಇದೆ ಫೋರ್ ಇಂಚದು. ಇದರಲ್ಲೇ ನಿಮಗೆ ಆಂಡ್ರಾಯೋ ಕೂಡ ಕಾಣಿಸುತ್ತೆ, ಸ್ನೇಕ್ ಹೆಡ್ಡು. ಗಾರ್ಸ್ ಬಂದು ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ಪೀಸಲ್ಲಿ ಇಕ್ಕಿದ್ದೀನಿ ಆಫರಲ್ಲಿ. ನಿಮಗೆ ಆಂಡ್ರಾಯೋ ಬಂದು ನೈನ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಸಿಕ್ಬಿಡುತ್ತೆ. ಈ ಟ್ಯಾಂಕಲ್ಲಿ ನೀವು ಮಾತಾಡೋಂಗೆ ಇಲ್ಲ ನೋಡಿ, ನನ್ನ ಹತ್ರ ಒಂದು ಎರಡು ಮೂರು ನಾಲ್ಕು ಅಲ್ಲ ಐದು ವೆರೈಟಿ ಅವೈಲಬಲ್ ಇದೆ. ಇದರಲ್ಲಿ ಅಲ್ಬೈನೋ ಸೆನೆಗಲಿಂದ ಹಿಡ್ದು ಗ್ರೀನು, ಎಂಡ್ಲಿಚೆರಿ, ಆರ್ನೆಟ್ಟು, ಡೆಲ್ಹೇಸಿ, ರಾಯಲ್ ಡೆಲ್ಹೇಸಿ ಇನ್ಫ್ಯಾಕ್ಟ್ ಇವೆಲ್ಲ ಅವೈಲಬಲ್ ಇದೆ. ಫೈವ್ ಹಂಡ್ರೆಡ್ ರುಪೀಸಿಂದ ಹಿಡ್ದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಗಂಟ range. Five hundred albino, five fifty green, endlicheri ಬಂದು ಏಯ್ಟ್ ಹಂಡ್ರೆಡು, ಡೆಲ್ಹೇಸಿ ಬಂದು ತೌಸಂಡ್ ಫೈವ್ ಹಂಡ್ರೆಡು, ಆಮೇಲೆ ಆರ್ನೆಟ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡು. ಇವೆಲ್ಲ ಫ ಸಿಕ್ಸಿಂದ ಹಿಡ್ದು ಏಯ್ಟ್ ಇಂಚ್ ಪ್ಲಸ್ ಗಂಟವೂ ಇದೆ. ಸೊ ನಾನು ಹೇಳಿದ pricing depending on the size. So ಒಂದೇ ಸ್ಟಾಪ್ ಶಾಪು, ಬನ್ನಿ, ಎಲ್ಲ ವೆರೈಟೀಸು ನನ್ನ ಹತ್ರ ರೆಡಿಲಿ ಅವೈಲಬಲ್ ಇರೋದೇ ನೀವು ನೋಡ್ತಾ ಇರೋದು. ಸೊ ಇಷ್ಟು ವೆರೈಟಿ ನೀವು ಒಂದು ಶಾಪಲ್ಲಿ ನೋಡೋದಕ್ಕೆ ತುಂಬಾ ಕಷ್ಟ, ನಮ್ಮ ಹತ್ರ ರೆಡಿಲಿ ಅವೈಲಬಲ್ ಇದೆ. ಅಲ್ಲಿ ಇಲ್ಲಿ ಹೋಗಿ ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಬನ್ನಿ ಕಲೆಕ್ಟ್ ಮಾಡ್ಕೊಂಡು ಹೋಗಿ.
ನೀವು ಇವಾಗ ನೋಡ್ತಾ ಇರೋ ಟ್ಯಾಂಕಲ್ಲಿ ನೋಡಿ, ಬ್ಯೂಟಿಫುಲ್ ಪಾಲೂನ್ Sharks ಅವೈಲಬಲ್ ಇದೆ. ಫೋರ್ ಇಂಚು ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಪೇರಲ್ಲಿದೆ, ಫೋರ್ ಇಂಚ್ ಪ್ಲಸ್ಸು. ನೀವು ಚಿಕ್ಕ ಫ್ಲವರ್ ಆನ್ಸ್ ಹುಡುಕ್ತಾ ಇದ್ದೀರಾ, ಸ್ಟಾರ್ಟಿಂಗ್ ರೇಂಜ್ ಏಯ್ಟಿ ರುಪೀಸಲ್ಲಿ ಇಟ್ಟಿದ್ದೀವಿ ಆಫರಲ್ಲಿ. ಸೊ ಇವೆಲ್ಲ grab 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 easy prices, don't miss it. ನೀವು ಇವಾಗ ನೋಡ್ತಾ ಇರೋ ವೆರೈಟಿ ಬಂದು ಚೆನ್ನ ಮೈಕ್ರೋಪೆಲ್ಟಸ್ ಅಂತೀವಿ ನೋಡಿ, ಎಲ್ಲ ಓಡಾಡ್ತವೆ. ಇವು ಬಂದು ಬೆಸ್ಟ್ ಪ್ರೈಸಿಂಗಲ್ಲೇ ಇಕ್ಕಿರೋದು, five fifty piece. Giant snakehead ಅಂತ ಕೂಡ ಕರಿತೀವಿ. ಇನ್ನೊಂದು ಟ್ಯಾಂಕಲ್ಲಿದೆ, ನಾನು ಅದನ್ನು ತೋರಿಸ್ತೀನಿ ವೆರೈಟಿ ದೊಡ್ಡದಾದರೆ ಹೆಂಗಿರುತ್ತೆ ಅಂತ. ಈ ಟ್ಯಾಂಕಲ್ಲಿ ತುಂಬಾ ಹುಡುಕಂಥ ವೆರೈಟಿ ವಿಯೇಜಾಸ್ ಅಂತಾರೆ ಸೈಯದ್ ಬಾಯ್. ಇವು ಬಂದು Monster Fish ಹಾಬಿಯಲ್ಲೇ one of the favourite fishes. ಯಾಕೆ ಅಂದರೆ ಇವು ಬಂದು ಒಳ್ಳೆ ಮಿಕ್ಸು ಮಾನ್ಸ್ಟರ್ ಫಿಶಸ್ಗೆ, ನೀವು ನೋಡ್ಬೋದು. ಅದಕ್ಕೆ ನಾನು ಇವನ್ನ ತರಿಸಿರೋದು ಈ ಸತಿ. ಇವೆಲ್ಲ ಸೆವೆನ್ ಟು ಏಯ್ಟ್ ಇಂಚಸ್ ಇದೆ, ತೌಸಂಡ್ ತ್ರೀ ಹಂಡ್ರೆಡ್ ಪೀಸಲ್ಲೇ ಇಟ್ಟಿರೋದು. ಒಳ್ಳೆ ಪ್ರೈಸಿಂಗು, ಒಳ್ಳೆ Monster Fish ಕಾಂಬೋ ಇದು. Don't miss it, only few pieces left ನಾವು. ಇದೇ ಟ್ಯಾಂಕಲ್ಲಿ ನಿಮಗೆ ಪಾಕು ಟೂ ಹಂಡ್ರೆಡ್ ರುಪೀಸ್ದಿದೆ, green terror four hundred rupees ಪೇರ್ದಿದೆ. ಪಾಕು ಟೂ ಹಂಡ್ರೆಡ್ ಬಂದು ಪೇರೆ. ಇದರಲ್ಲಿ ದೊಡ್ಡ size silver shark schooling fish ಹುಡುಕ್ತಾ ಇದ್ದೀರಾ ದೊಡ್ಡದು, ಅವು ಅವೈಲಬಲ್ ಇದೆ ನೋಡಿ. ಸೆವೆನ್ ಹಂಡ್ರೆಡ್ ಪೇರಲ್ಲಿ ಇಟ್ಟಿದ್ದೀನಿ, seven to eight inch silver sharks. Don't miss this offer. ಎಲ್ಲ ರೆಡಿ ಸ್ಟಾಕು, ಮಿಸ್ ಮಾಡ್ಕೋಬೇಡಿ. ಇಂಪೋರ್ಟೆಡ್ ಆಸ್ಕರ್ ಸೈಯದ್ ಬಾಯ್, ಎಲ್ಲರೂ ಅಷ್ಟು ಇಷ್ಟು ಅಂತ ಹೇಳಿ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಈ ಪ್ರೈಸಸ್ಸು. ನಮ್ಮದು ನೋಡಿ ಫೋರ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀವಿ. Imported oscar three inch, never before pricing in Bangalore, best price in the market. ಯಾರೇ ಹುಡುಕ್ತಾ ಇದ್ರೂ ಅದೇ ಮಾತ್ರ ಅಲ್ಲ, ನೀವು ಈ ಟ್ಯಾಂಕಿಗೆ ಪಟ್ಟಂತ ಝೂಮ್ ಆದರೆ ಇವೆಲ್ಲ ಗೋಲ್ಡನ್ ಗಾರ್ ಸೈಯದ್ ಬೈ. ಸೈಜ್ ತೋರ್ಸೋಕ್ಕೆ ಈಸಿಲಿ ಒನ್ ಫೀಟ್ ಇರ್ತವೆ. ಇದು ನೋಡಿ one feet tiger shovel nose, ಎಲ್ಲ ವೆಲ್ ಸೆಟ್ ಪೀಸು. ನನ್ನ ಹತ್ರ best price in the market ಅನ್ನೋದಕ್ಕೆ ಇದೊಂದು ಒಳ್ಳೆ ಗ್ಯಾರಂಟಿ ನೋಡಿ. One feet gar easily twelve thousand thirteen thousand ಎಲ್ಲ ಮಾರ್ಕೆಟ್ ಪ್ರೈಸಿಂಗ್ ಇದೆ. ನಾನು just five thousand five hundred rupees ಪೀಸಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಚಿಕ್ಕದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಪೀಸಿಂದ ಸ್ಟಾರ್ಟ್ ಇದೆ. Best price in the market. Tiger shovel nose one feet two thousand five hundred piece. ಯಾರೂ ಕೊಡಲ್ಲ ನಿಮಗೆ ಈ ಪ್ರೈಸಿಂಗು. ಬನ್ನಿ, ಭೇಟಿಯಾಗಿ ಕಲೆಕ್ಟ್ ಮಾಡ್ಕೊಂಡು ಹೋಗಿ.
ಏನು ಸೈಜ್ ಏನಿದೆ?
One feet easily. Sir, ನೀವು ನಮ್ಮ ಶಾಪಿಗೆ ಭೇಟಿ ನೀಡಿದ್ರೆ ಬರೀ ಫಿಶಸ್ ತಗೊಳ್ಳೋದು ಮಾತ್ರ ಅಲ್ಲ, ಇದು ಯಾಕೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋಲಿ ಪಾಂಡು ಅಂದರೆ, ಇದು ದಸರಾ ಟೈಮು, ಎಲ್ಲರಿಗೂ ಹಾಲಿಡೇಸ್ ಇದೆ. ನಮ್ಮ ಅಂಗಡಿಗೆ ಭೇಟಿಯಾಗಿ ನೋಡಿ. ಈ ಟ್ಯಾಂಕೆಲ್ಲ ನೀವು ನೋಡ್ಬೋದು, ಎಲ್ಲ ದೊಡ್ಡ ದೊಡ್ಡ ಮ್ಯಾಸಿವ್ ಫಿಶಸ್ಸು ಪಾಂಡಲ್ಲಿ ನೋಡಿ, ಬ್ಯೂಟಿಫುಲ್. ಇದೆಲ್ಲ ನೀವು ಕಾಸು ಕೊಟ್ಟು ನೋಡಬೇಕು ನೋಡಿ. ಒಂದು ಪ್ಲಾಟಿನಮ್ ಗಾರೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದ್ದಾನೆ. ಇವ್ರನ್ನೆಲ್ಲ ನೀವು ಬಂದು ಭೇಟಿ ಆಗ್ಬೋದು ಫ್ರೀ ಆಫ್ ಕಾಸ್ಟ್. ನೀವೇನು ತಗೊಳ್ಳೋದು ಬೇಡ, ಬನ್ನಿ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗಿ. ದಸರಾ ಹಾಲಿಡೇಸ್ ಇದೆ, please don't miss this.
ನಿಮ್ಗೆಲ್ಲರಿಗೂ ಗೊತ್ತಿರೋ ಥರ ನಂದು ರೀಸೆಂಟಾಗಿ ಇನ್ನೊಂದು ಜಾಗ ಸ್ಟಾರ್ಟ್ ಆಗಿದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ನನ್ನ ಹತ್ರ Cichlids ಅವೈಲಬಲ್ ಇದೆ, ತುಂಬಾ ವೆರೈಟೀಸು ಮಿಕ್ಸ್ಡು. ಸೊ ಇವೆಲ್ಲ ನಾನು ಗಿವ್ ಅವೇ ಪ್ರೈಸೇ ಅನ್ಬೋದು ನೀವು. ಫೋರ್ ಇಂಚಸ್ದು ತ್ರೀ ಹಂಡ್ರೆಡ್ ರುಪೀಸ್ ಪೇರಲ್ಲೇ ಕೊಡ್ತಾ ಇದ್ದೀನಿ. ಕಾನ್ವಿಕ್ಟ್ ಇದೆ, ಮಾರ್ಫ್ ಇದೆ, ಮಲ್ಲಾವಿ Cichlids ಇದೆ. ಸೊ ಎನಿ ಕಲರ್, ಪೀಕಾಕಿಂದ ಹಿಡ್ದು ಟ್ರೈ ಸಾರಿ ಫೈವ್ ಕಲರ್ ಆಗಲಿ, ಸ್ಟ್ರಾಬೆರಿ ಆಗಲಿ, ಎಲ್ಲ ಅವೈಲಬಲ್ ಇದೆ ನೋಡಿ. ಸೊ ಮಿಸ್ ಮಾಡ್ಕೋಬೇಡಿ ಈ ಒಳ್ಳೆ ಪ್ರೈಸಿಂಗು ಫೋರ್ ಇಂಚ್ ಸೈಜ್ಗೆ. So nice quality, you can look at the quality, no compromise in quality.
ಇದರಲ್ಲಿ
Eight eight ಈ ಟ್ಯಾಂಕಲ್ಲಿ ಬಂದು ನನ್ನ ಹತ್ರ ತುಂಬಾ ವೆರೈಟೀಸ್ ಇದೆ. ಇದರಲ್ಲಿ ರೆಡ್ ಸ್ಪಾಟೆಡ್ ಸೆವರಮಿಂದ ಹಿಡಿದು ಯೆಲ್ಲೋ ಹೂವಾರು ಇದೆ, ಇಂಡೋನೇಷಿಯನ್ ಟೈಗರ್ ಇದೆ, ಪೀಕಾಕ್ ಬ್ಯಾಸ್ ಗೋಲ್ಡನ್ ಕೆಲ್ಬರಿ ಇದೆ, ಶವಲ್ ನೋಸ್ ಇದೆ, ಹೈಬ್ರಿಡ್ ಶವಲ್ ನೋಸ್ ಇದೆ. ಸೊ ವೆರೈಟೀಸ್ ಹೇಳ್ತಾನೆ ಹೋಗ್ಬೋದು, ಅಷ್ಟಿಕ್ಕಿರ್ತೀನಿ ಟ್ಯಾಂಕ್ಸಲ್ಲಿ. ಸೊ ಈ ಟ್ಯಾಂಕಲ್ಲಿ ಪ್ರೈಸಿಂಗ್ ಬಂದು ನಿಮಗೆ three hundred pair yellow severums, golden kelberi peacock bass ಸಾವಿರ ರೂಪಾಯಿ ಜೊತೆ ಬೆಸ್ಟ್ ಪ್ರೈಸು. ಹೂವಾರು best ever price thousand three hundred piece, five to six inch. Indonesian tiger available ಇದೆ ಫೋರ್ ಇಂಚ್ ಪ್ಲಸ್ಸು, ಅವೆಲ್ಲ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಪೀಸಲ್ಲಿ ಇಕ್ಕಿದ್ದೀನಿ. ಸೊ ನೀವು ಇದರಲ್ಲಿ ಹೈಬ್ರಿಡ್ ನೋಡ್ಬೋದು, ದೊಡ್ಡ size nine hundred piece, shovel nose six inch plus ಬಂದು ಸೆವೆನ್ ಫಿಫ್ಟಿ ಪೀಸಲ್ಲಿದೆ. ರೆಡ್ ಸ್ಪಾಟೆಡ್ ಸೆವೆನ್ ಇದೆಲ್ಲ ನನ್ನ ಹತ್ರ ರೆಡಿ ಸ್ಟಾಕು.
ಸೆವೆನ್ ಹಂಡ್ರೆಡ್.
ನಮ್ದು ಏನು ಅಂದರೆ ನಾವು ಜಸ್ಟ್ ತರಿಸ್ಬಿಟ್ಟು ಹಂಗೆ ಮಾರ್ಬಿಡಲ್ಲ, ಇವೆಲ್ಲ ಕ್ವಾರಂಟೈನ್ಡ್ ಆಗಿರೋ ಫಿಶಸ್ಸು. ನೀವೇ ನೋಡ್ಬೋದು, ಎಲ್ಲ ಸೆಟ್ ಆಗಿದೆ. ಯಾರೇ ಬೇಕಂದ್ರೂ ನಮ್ಮ ಅಂಗಡಿಗೆ ಭೇಟಿ ನೀಡ್ಬೋದು, ಇಲ್ವಂದ್ರೆ ನನ್ನ ಕಾಲ್ ಮಾಡಿ, ನಾವು ನಿಮಗೆ ಪೋರ್ಟರ್ ಮಾಡಿಕೊಡ್ತೇನೆ. ಬ್ಯಾಂಗ್ಳೂರಲ್ಲಿ ಆದರೆ ಇಂಡಿಯಾಲಿ ಎಲ್ಲಿ ಬೇಕಂದ್ರೂ ಡೆಲಿವರಿ ಮಾಡ್ತೀವಿ, ವಿತಿನ್ Karnataka ಕೂಡ ಮಾಡ್ಕೊಡ್ತೀವಿ ಬಸ್ಸಲ್ಲಿ. ವೆರೈಟೀಸ್ ಹುಡುಕ್ತಾ ಇದ್ದೀರಾ ನೋಡಿ, ನನ್ನ ಹತ್ರ ಏನೇನು ವೆರೈಟಿ ಅವೈಲಬಲ್ ಇದೆ. ಇದರಲ್ಲಿ ಸ್ಪಾಟೆಡ್ ಡುಬೋಸಿ ಅಂತೀವಿ, ಇದು ಬಂದು easily three inch plus available ಇದೆ, ಒಳ್ಳೆ ಸೈಜು. ರೇಟ್ ಬಂದು ಜಸ್ಟ್ ಸೆವೆನ್ ಹಂಡ್ರೆಡ್ ಪೀಸಲ್ಲಿ ಕೊಡ್ತಾ ಇದ್ದೀನಿ. ಇದರಲ್ಲಿ ಫ್ರಂಟೋಸಾ ನೋಡ್ಬೋದು ನೀವು, ಫ್ರಂಟೋಸಾ ಬಂದು three inch three inch plus ಇದೆ. ಇವೆಲ್ಲ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ನೀವು ಏಂಜಲ್ಸ್ ನೋಡ್ಬೋದು, ಇವೆಲ್ಲ ಆಲ್ಟಮ್ಸ್ ಥರ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಬಂದು ಎಫ್ ಒನ್ ಮಣಕುಪಾರ ರೆಡ್ ಶೋಲ್ಡರ್ ಅಂತೀವಿ. ರೆಡ್ ಶೋಲ್ಡರ್ ಏಂಜಲ್ಸ್ ಹುಡುಕ್ತಾ ಇದ್ರೆ ನೋಡಿ ನನ್ನ ಹತ್ರ ವೆಲ್ ಸೆಟ್ ಪೀಸಸ್. ಇವೆಲ್ಲ ತುಂಬ ದೊಡ್ಡದಾಗ ಅಂತ ವೆರೈಟಿ ಏಂಜಲ್ಸಲ್ಲಿ, ಒಳ್ಳೆ ಮಿಕ್ಸು. ನೀವು ಯಾರೇ ಹುಡುಕ್ತಾ ಇದ್ರೂ ನೋಡಿ, ready stock well set pieces nine fifty rupees ಪೀಸಲ್ಲಿ ಸಿಕ್ಬಿಡುತ್ತೆ. ಇದರಲ್ಲೇ ನಿಮಗೆ ವುಡ್ ಕ್ಯಾಟ್ ಫಿಶ್ ಕೂಡ ನೋಡ್ಬೋದು ನೀವು. ಇವೆಲ್ಲ ಫೈವ್ ಸಿಕ್ಸ್ ಇಂಚಸ್ ಇರೋ ವುಡ್ ಕ್ಯಾಟ್ ಫಿಶ್ಶು. ಅವು ಬಂದು ನಿಮಗೆ ನಾನು ಆಫರ್ ಪ್ರೈಸಲ್ಲೇ ಇಟ್ಟಿದ್ದೀನಿ, ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿ, ಸಾರಿ ಪೇರಲ್ಲಿ ಸಿಕ್ಬಿಡುತ್ತೆ, ಅಂದರೆ ತ್ರೀ ಹಂಡ್ರೆಡ್ ಪೀಸಲ್ಲಿ ಸಿಗುತ್ತೆ. ಕ್ಲೌನ್ ಲೋಚ್ ಎಲ್ಲ ತ್ರೀ ಇಂಚಸ್ ಅಲ್ಲಿಂದ ಅವೈಲಬಲ್ ಇದೆ, ಅವೆಲ್ಲ ಬಂದು ನಿಮಗೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಪೀಸಲ್ಲಿ ಸಿಕ್ಬಿಡುತ್ತೆ. Don't miss this opportunity guys, ಒಳ್ಳೆ ಪ್ರೈಸಿಂಗಲ್ಲಿ ಇಕ್ಕಿದ್ದೀನಿ, ಒಳ್ಳೆ set fishes, quality no compromise again.
ನೀವು ಗಾರ್ಸಲ್ಲಿ ತುಂಬ ವೆರೈಟೀಸ್ ನೋಡಿರ್ತೀರ. ಇದು ಅಲ್ಬೈನೋ ಗೋಲ್ಡನ್ ಗಾರು. ಇದು ನಾವು ಮಾರ್ಕೆಟಲ್ಲೇ ಬೆಸ್ಟ್ ಪ್ರೈಸ್, ಇಂಡಿಯಾಲೇ ಬೆಸ್ಟ್ ಪ್ರೈಸ್ ಅನ್ಬೋದು. Three thousand five hundred rupees ಪೀಸಲ್ಲಿ ಇಟ್ಟಿದ್ದೀನಿ. Five to six inch albino golden gar. Regular gar ಬಂದು ನೋಡಿ ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಪೀಸಲ್ಲಿ ಇಟ್ಟಿದ್ದೀನಿ. ಇದು ಬಂದು ನಿಮಗೆ ಚೆನ್ನ ಡಿಪ್ಲೋಗ್ರಾಮ ಕೂಡ ಅವೈಲಬಲ್ ಇದೆ. ಅದು ಬಂದು ಟೂ ಹಂಡ್ರೆಡ್ ಪೀಸಲ್ಲಿದೆ. So three varieties in this tank. Don't miss the golden gars guys. It's just three fifty rupees, sorry three thousand five hundred rupees piece. ಮರಿಬೇಡಿ. ಈ ಸೈಜ್ದು ಪ್ರೈಸಿಂಗ್ ಎಲ್ಲ ಭಾಳ ಜಾಸ್ತಿ ಇತ್ತು, ಫೈವ್ ತೌಸಂಡ್ ಏಯ್ಟ್ ತೌಸಂಡ್ ಗಂಟೆಲ್ಲ ಇತ್ತು. ಇವಾಗ ಜಸ್ಟ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಬಂದಿದೆ, ತಗೊಂಬಿಡಿ, ಬೆಸ್ಟ್ ಪ್ರೈಸ್. ಬಂದು ಸೇಮೇ albino golden gar. So same pricing Syed Bhai. ನನ್ನ ಹತ್ರ ಸ್ಟಾಕ್ಸು ಇದರಲ್ಲಿ ನೋಡಿ, ರೆಡ್ I albino ಅರೋನಾ ಹುಡುಕ್ತಾ ಇದ್ದೀರಾ ಫೈವ್ ಇಂಚಲ್ಲಿ, ನನ್ನ ಹತ್ರ ರೆಡಿ ಸ್ಟಾಕ್ ಅವೈಲಬಲ್ ಇದೆ. Just two thousand five hundred rupees ಪೀಸಲ್ಲಿ ಕೊಡ್ತಾ ಇದ್ದೀವಿ. ಮಿಸ್ ಮಾಡ್ಕೋಬೇಡಿ. ಈ ಸೈಜು ಈ ಪ್ರೈಸಿಂಗಲ್ಲಿ ಭಾಳನೇ ಕಷ್ಟ, ಯಾಕಂದರೆ ಅಲ್ಬೈನೋ ಅರೋನಾಸ್ ಪ್ರೈಸಸ್ ಹೈಕ್ ಆಗಿದೆ. ನಾನು ಆದ್ರೂ ನಿಮಗೆ ಈ ಪ್ರೈಸಲ್ಲೇ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೀವು ಪಕ್ಕದಲ್ಲಿ ನೋಡ್ಬೋದು, ಪ್ರೀಮಿಯಂ ಫಿಶಸಲ್ಲಿ ಹುಡುಕ್ತಾ ಇದ್ರೆ chilli super red beautiful form ಇದು, ಕುವಾನು ಫಾರ್ಮ್ ಅಂತಾರೆ. ಫಿಶ್ನ ನೋಡ್ಬೋದು ನೀವು, ಕ್ವಾಲಿಟಿ ನೋ ಕಾಂಪ್ರಮೈಸ್ ಫಿಶ್ ಇದು. ಇದನ್ನೆಲ್ಲ ರೆಡ್ ಆಗುತ್ತೆ, ಅರೋನಾ ಕಂಪ್ಲೀಟ್ ರೆಡ್ ಆಗುತ್ತೆ. ಅದಕ್ಕೆ ಈ ಅರೋನಾಸ್ ಎಕ್ಸ್ಪೆನ್ಸಿವ್ ಇರುತ್ತೆ. ಈ ಅರೋನಾ ಬಂದು ಈ ಸೈಜ್ಗೆ ನಿಮಗೆ ತರ್ಟಿ ಸೆವೆನ್ ತೌಸಂಡ್ ಬೀಳುತ್ತೆ. So once they become big ಅಲ್ವಾ, ಇವು ಫುಲ್ ರೆಡ್ ಆದರೆ ನೀವು ಈ ಅರೋನಾನ ನೋಡೋದಕ್ಕೆ ಟಿಕೆಟೇ ತಗೋಬೋದು, ಅಷ್ಟು ಚೆನ್ನಾಗಿರುತ್ತೆ ಸೈಯದ್ ಭಾಯ್.
ಅದು ದೊಡ್ಡಾದ್ಮೇಲೆ
ಹೌದೌದು. ಇದು ಏಷ್ಯನ್ಸಲ್ಲಿ ಹುಡುಕ್ತಾ ಇರ್ತಾರೆ ಸೈಯದ್ ಭಾಯ್. ಇದು ನೋಡಿ ಒಂದು ರೇರ್ ವೆರೈಟಿ, ವೈ ರೇರ್ ಅಂತಾನೂ ಕೂಡ ಹೇಳ್ತೀನಿ. ರೆಡ್ ಟೇಲ್ ಗೋಲ್ಡನ್ ಅರೋನಾ ಕೇಳಿರ್ತೀರಾ, ಇದು ರೆಡ್ ಟೇಲ್ ಗೋಲ್ಡನ್ ಅರೋನಾನೇ, ಆದರೆ red tail golden big tail arowana ಇದು. ಬಿಗ್ ಟೇಲ್ ಅಂದ್ರೆ ಏನು, ರ್ಯಾಪ್ ಟೇಲು. ಈ ಬಾಲ ಬಂದು ತುಂಬ ಉದ್ದ ಬೆಳೆಯುತ್ತೆ ಈ ಫಿಶ್ಶಿಗೆ. ಸೊ ಯಾರೇ ಹುಡುಕ್ತಾ ಇದ್ರೂ ರೇರ್ ವೆರೈಟಿಯಲ್ಲೇ ಬರುತ್ತೆ ಇದು. ಇದು ಇನ್ ಸರ್ಟಿಫಿಕೇಟ್ ಮೆನ್ಷನ್ ಆಗಿರುತ್ತೆ, big tail red tail golden arowana ಅಂತ. ಸೊ ವಿತ್ ಶಿಪ್ಪು ಸರ್ಟಿಫಿಕೇಟು ಇದೆ ಇದು. ನಾವು ಸ್ಕ್ಯಾನ್ ಮಾಡಿಕೊಡ್ತೀವಿ ನಿಮಗೆ. So any person looking for this, again offer ಪ್ರೈಸಲ್ಲೇ ಇಟ್ಟಿದ್ದೀನಿ, ತೌ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಸಿಕ್ಬಿಡುತ್ತೆ ಇದು. ಸೊ ಮಿಸ್ ಮಾಡ್ಕೋಬೇಡಿ, ಲಾಸ್ಟ್ ಪೀಸೇ ಇರೋದು ಇದು ಅವೈಲಬಲ್ ಇವಾಗ ನನ್ನ ಹತ್ರ. ನೆಕ್ಸ್ಟ್ ಲಾಟಲ್ಲಿ ಇದು ಬರುತ್ತಾ ಅಂತ ಕೂಡ ಗೊತ್ತಿಲ್ಲ, ಯಾಕಂದರೆ big tails are very rare, miss ಮಾಡ್ಕೋಬೇಡಿ. ನೀವು ಇವಾಗ ನೋಡ್ತಾ ಇರೋ ಅಕ್ವೇರಿಯಂ ನಂದು one of the favourite aquariums ಅಂತಲೇ ಕರಿಬೋದು. ಇದು ನೋಡ್ಬೋದು ನೀವು ಅಕ್ವೇರಿಯಮಲ್ಲಿ ಇರೋ ಫಿಶಸ್ ಎಲ್ಲ ಬ್ಯೂಟಿಫುಲ್ ಕ್ವಾಲಿಟಿ ಫಿಶಸ್ಸು. ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇದು one of my favourite fish ಅಂತಲೇ ಕರಿಬೋದು. ಇವು ಗೋಲ್ಡನ್ ಫ್ಲವರಾನ್ಸ್ ಅಂತೀವಿ ಸೈಯದ್ ಭಾಯ್. ಕಮ್ಯುನಿಟಿ ಟ್ರೈನ್ಡ್ ಫ್ಲವರಾನ್ಸ್ ತುಂಬ ಕಷ್ಟ ಸಿಗೋದು ಬೆಂಗಳೂರಲ್ಲಿ. ನನ್ನ ಹತ್ರ ನೋಡಿ ರೆಡಿ ಸ್ಟಾಕಲ್ಲಿ ನಾಲ್ಕು ಪೀಸ್ ಅವೈಲಬಲ್ ಇದೆ. ಯಾರೇ ಎಂಥದೇ ಜಿ ಬಿ ಇಲ್ಲಾಂದರೆ ಟ್ರೈಮ್ಯಾಕ್ ಅನ್ನೋ ವೆರೈಟಿನ ಹುಡುಕ್ತಾ ಇದ್ದರೆ ನೋಡಿ ರೆಡಿ ಸ್ಟಾಕ್ ಟೂ ತೌಸಂಡ್ ಪೀಸಲ್ಲಿ ಕೊಡ್ತಾ ಇದ್ದೀನಿ. ಫೈವ್ ಸಿಕ್ಸ್ ಇಂಚಸ್ಸು ಕಣ್ಮುಚ್ಕೊಂಡು ತಗೋಬೋದು.
ಅರೋನಾ ನೋಡಿ, ಪ್ರೀಮಿಯಮ್ ಅಂದರೆ ಇವನು, ಇವನು ಅಂದರೆ ಪ್ರೀಮಿಯಮ್ ಹಂಗಿದೆ. ಕ್ವಾಲಿಟಿ ಮಾತಾಡೋಂಗಿಲ್ಲ, beautiful quality, coloration head to toe. ಇದು ಬಂದು ನೀವು ಟೂ ಫೀಟ್ ಟೈಪ್ಸಲ್ಲಿ ಹುಡುಕ್ತಾ ಇದ್ರೆ ಅರೋನಾ ಡಿಸ್ಪ್ಲೇಗೆ ಆ ಥರ one of the premium quality fishes, one of my costliest fishes in the shop too. Contact me for the price, but beautiful fish ರೀ. ನೀವು ಈ ಥರ ಫಿಶ್ ಹುಡುಕಿದ್ರೆ ಕೂಡ ಇಷ್ಟು ಚೆನ್ನಾಗಿರೋ ಫಿಶ್ಶು, ಸೆಟ್ ಆಗಿರೋ ಕಮ್ಯುನಿಟಿಯಲ್ಲಿರೋ ಫಿಶ್ಶು ಸಿಗೋದು ತುಂಬಾ ರೇರು. ಇದರಲ್ಲೇ ನೀವು ಮ್ಯಾಮೋನ್ ಪ್ಯಾರೆಟ್ಸ್ ಅನ್ ಅಂತಾರಲ್ಲ, ಅದರಲ್ಲಿ ನೋಡಿ ಕಿಂಗ್ ಕಾಂಗ್ ಮ್ಯಾಮೋನ್ ಮಿಕ್ಸ್ ಇವು. ಇವೆಲ್ಲ ಬಂದು ಈ ಸೈಜಲ್ಲಿ ಸಿಗೋದು ತುಂಬ ತುಂಬಾ ರೇರು. ಎಲ್ಲ ten inch plus, ten eleven twelve ಅಂತಲೇ ಹೇಳ್ಬೋದು. ಇದರಲ್ಲಿ ನೋಡಿ ನೀವು ಫ್ಲ್ಯಾಗ್ ಟೇಲ್ಸು ಅಷ್ಟು ಇಷ್ಟು ಸೈಜಲ್ಲಿ ನೋಡಿರ್ತೀರ. ಇವು ನೋಡಿ ಟೆನ್ನು, ಅವನ ಹಿಂದೆ ಇರೋವನಂತೂ ಒನ್ ಫೀಟ್ ಪ್ಲಸ್ಸು. ಇವೆಲ್ಲ ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. ಕೆಳಗಡೆ ನೀವು ನೋಡ್ಬೋದು ಸೆನೆಗಲ್ಸು, ಬ್ಯೂಟಿಫುಲ್ ಕ್ವಾಲಿಟಿ, ಒಳ್ಳೆ ಸೈಜು. ಇವೆಲ್ಲ easily fourteen to sixteen plus inches. Ornate ನೋಡಿ ಹೆಂಗವನೆ, what a pattern. ಇದು ಎಂಡ್ಲಿಚರಿ, ಫ್ಯಾಟ್ ಎಂಡ್ಲಿಚರಿ ಎಷ್ಟು ದಪ್ಪ ಐತೆ ನೋಡಿ. ಇವೆಲ್ಲ ನೋಡಿ ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. ಆಫ್ರಿಕನ್ ಲಂಗ್ ಫಿಶ್ ಕೇಳ್ತೀರಾ, ಅವನೊಂದು ರೇರ್ ವೆರೈಟಿ. ಕಮ್ಯುನಿಟಿಯಲ್ಲಿ ರೇರನ್ನೇ ಬಿಡಬೇಕು, ರೇರ್ ವೆರೈಟಿ ಇರಬೇಕು ಅನ್ನೋರಿಗೆ ನೋಡಿ ಇದೊಂದು ಬ್ಯೂಟಿಫುಲ್ ಆಪ್ಷನ್. ನನ್ನ ಹತ್ರ ಈ ಸ್ಟಾಕ್ಸು ಇದಲ್ಲದೆ ಬೇರೆ ಫಿಶ್ಶು ನನ್ನ ಹತ್ರ ಇಲ್ಲದೆ ಇರೋ ಫಿಶ್ ಕೂಡ ತರಿಸ್ಕೊಳ್ಬಲ್ಲೆ ನಾನು. ಸೊ ಎನಿ ಟೈಮ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Any questions regarding monster fish ಕೂಡ ಕೇಳಿ ತಿಳ್ಕೊಬೋದು. Thank you. So ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ನಂದು ಫಸ್ಟ್ ಫ್ಲೋರ್ ಸೆಟಪ್ ಇದು, ಬ್ಯೂಟಿಫುಲ್ ಸೆಟಪ್ಪು. ನಾ one of my favourite tanks ಅಂತಲೇ ಕರಿಬೋದು ನೋಡಿ. ಇವನ್ನೆಲ್ಲ two feet supreme red arapaima, ಇವನ್ನೆಲ್ಲ ಯಾರು ಬ್ಯಾಂಗ್ಳೂರಲ್ಲಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ರೇರ್ ಇವು. ಇವಾಗ ಇವಾಗ ಬಂದಿರೋವು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಫ್ಲಾರಿಡಾ ಗಾರ್ ನೋಡಿ, ಈ ಸೈಜಲ್ಲಿ ನೋಡಿರೋದು ಕಷ್ಟನೇ, easily around twenty inches plus. ಇದೆಲ್ಲ ಪ್ರೈಸಸ್ ಬೇಕಂದ್ರೆ ನೀವು ಯಾವಾಗ ಬೇಕಂದ್ರೆ ಕಾಲ್ ಮಾಡ್ಬೋದು. Golden gar twenty two to twenty four inches. Gouramis ನೋಡಿ, ಚಿಕ್ಕ ಚಿಕ್ಕ ಗೊರಾಮಿ ತುಂಬಿಕ್ಕಿರಂಗೆ ನಾವು ದೊಡ್ಡ ದೊಡ್ಡ ಗೊರಾಮಿಗಳು ತುಂಬಿಕ್ಕಿದೀವಿ ಟ್ಯಾಂಕಲ್ಲಿ. ಎಲ್ಲ ಒನ್ ಫೀಟ್ ಪ್ಲಸ್ಸು. ಯಾರೇ ಹುಡುಕ್ತಾ ಇದ್ರೆ ಜಸ್ಟ್ ಡಿಸ್ಪ್ಲೇಗೆ ಬೇಕಾ ನಿಮಗೆ ಟೂ ಫೈವ್ಗೆ ತೊಗೊಂಡೋಗ್ಬೋದು ನೀವು ಪೀಸು, ಇಲ್ಲ ಮನೆಗೂ ಕೂಡ ನೀವು ತೊಗೊಂಡೋಗ್ಬೋದು. ಸೇಮ್ ಪ್ರೈಸಿಂಗಲ್ಲೇ ಕೊಡ್ತಾ ಇದ್ದೀನಿ, almost wholesale deal, don't miss it. ಇವೆಲ್ಲ ನನ್ನ ಹತ್ರ ಸಿಗ್ತಾ ಇದೆ. ಪ್ಲಸ್ ನಿಮಗೆ ಇಂಪೋರ್ಟೆಡ್ ಗಪ್ಪೀಸ್ ಇರಲಿ, ಡಂಬೋ ಇಯರ್ ಬೀಟಾ ಫೀಮೇಲ್ಸ್ ಇರಲಿ, ಮೇಲ್ಸ್ ಇರಲಿ, ಬೀಟಾಸ್ ಇರಲಿ, ಝೀಬ್ರಾ, ವೇಲ್ ಟೇಲು, ಇವೆಲ್ಲ ನೋಡಿ. ಕಲರ್ ಗ್ಲಾಸ್ ವಿಡೋಸು, ಪ್ಲಾಂಟೇಶನ್ ಅವರಿಗೆ ನೋಡಿ ಕೋರೀಸ್ ಅಂತೀವಿ, ಇದು ಕಾರಿಡಾರಸ್ಸು. ಇವೆಲ್ಲ ಒನ್ ಫಿಫ್ಟಿ ಪೇರಲ್ಲಿದೆ. Green, albino, moon tail mollies, seven colour guppies, regular female guppies, feeding. ಇವ್ನು ನೋಡಿ, ಇವನು ಬ್ಯೂಟಿಫುಲ್ ಆಗಿರೋ ಚಿಲ್ಲಿ ರೆಡ್ ಅಂತಾನೆ ಕರಿಬೋದು, supreme red, super red arowanas ಅಂತ ಕರೆಯೋದು ಸೈಯದ್ ಭಾಯ್. ಇವನ್ನೆಲ್ಲ ಬ್ಯೂಟಿಫುಲ್ ಕ್ವಾಲಿಟಿ ನೋಡಿ. ರೆಡ್ ನೋಡಿ, ಫುಲ್ಲು ಬಾಡಿ ರೆಡ್, ಟೇಲ್ ಗಂಟ ರೆಡ್. ಯಾರಿಗೆ ಬೇಕಂದ್ರೂ ಇದೆಲ್ಲ ನೋಡಿ. ಬೇರೆ ಅಂಗಡಿಯವರು ತುಂಬ ಜನ ಹೇಳ್ಬೋದು ಸಾವಿರದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ, ಒಂದೂವರೆ ಲಕ್ಷ ಎರಡು ಲಕ್ಷ ಅಂತಲ್ಲ. ನಾನು ಅರ್ಧ ಬೆಲೆ ಕೊಡ್ತಾ ಇದ್ದೀನಿ, ಸೆವೆಂಟಿ ಫೈವ್ ತೌಸಂಡ್. ಇಷ್ಟು ರೆಡ್ ಪಾಪ್ ಆಗಿರೋದು, ಸಿಕ್ಸ್ಟೀನ್ ಇಂಚಸ್ ಪ್ಲಸ್ಸು. ಬನ್ನಿ ಭೇಟಿಯಾಗಿ ನೋಡಿ. ಟ್ಯಾಂಕು ಏನಕ್ಕೆ ಇಷ್ಟು ಗ್ರೀನ್ ಆಗಿದೆ ಅಂತ ನೋಡ್ತಾ ಇದ್ದೀರಾ? ಅದು ಗಲೀಜೆಲ್ಲ. ಇವು ಟ್ಯಾನಿಂಗ್ ಮಾಡುವಾಗ ಆಲ್ಗೆ ಫಾರ್ಮ್ ಆಗೋದಿದು. ಇವಕ್ಕೆಲ್ಲ ಟ್ಯಾನ್ ಮಾಡಿದ್ರೇ ರೆಡ್ ಕಲರೇಷನ್ ಬರೋದು. ಆ ಟ್ಯಾನಿಂಗ್ ಪ್ರಾಸೆಸ್ಸಲ್ಲಿ ನೋಡಿ ಹಿಂಗಾಗಿರೋದು. ಎರಡೆರಡು ಟ್ಯಾನಿಂಗ್ ಲೈಟ್ ಹಾಕಿ ನಾವು ಟ್ಯಾನ್ ಮಾಡೋದು. ಸೊ ಪ್ರಾಸೆಸ್ is difficult. ಆ ಟೈಮಿಂಗಲ್ಲಿ ಈ ಥರ ಫುಲ್ ಆಲ್ಗೆ ಫಾರ್ಮ್ ಆಗುತ್ತೆ. ಸೊ don't misunderstand ನಾವು ಕ್ಲೀನ್ ಮಾಡಿಲ್ಲ ಅಂತ. ಫ್ಲವರ್ ಆನ್ಸ್ ನೋಡಿ ಎಂಬತ್ತು ರೂಪಾಯಿಂದ ಶುರು. ಇವೆಲ್ಲ ಇವತ್ತು ಬಂದಿರೋ ಫಿಶಸ್ಸು. ಯಾರೇ ಫಿಶ್ ಕೀಪರ್ ಇದ್ರೂ ಗೊತ್ತಾಗುತ್ತೆ ಅವ್ರಿಗೆ ಇದೇನಕ್ಕೆ ಹೆಡ್ ಡೌನ್ ಆಗಿದೆ ಅಂತ. ಎರಡು ದಿವಸದಲ್ಲೇ ಪಾಪ್ ಆಗ್ಬಿಡುತ್ತವಲ್ಲ. ಇದು ನೋಡಿ seventy five sorry one fifty rupees ಪೀಸಲ್ಲಿದೆ. Eighty ರುಪೀಸಿಂದ ಶುರು ನನ್ನ ಹತ್ರ ಫ್ಲವರ್ ಆನ್ಸು. ಸೆವೆನ್ ಫಿಫ್ಟಿದು ಹೆಡ್ ಪಾಪ್ಸು ಪಕ್ಕದ ಟ್ಯಾಂಕಲ್ಲಿ ಅವೈಲಬಲ್ ಇದೆ. ಇದೆಲ್ಲ ಯಾವುದೇ ಬೇಕಂದ್ರೂ ನೀವು ರೆಡಿಲಿ ನಮ್ಮ ಹತ್ರ ಬಂದು ನೋಡಿ ತೊಗೊಳ್ಬೋದು. ಇದರಲ್ಲಿ ನೋಡಿ ನೀವು ಹುಡುಕ್ತಾ ಇದ್ರೆ ವೆರೈಟೀಸು ನನ್ನ ಹತ್ರ ತುಂಬಿಕ್ಕಿದ್ದೀನಿ. ಇದರಲ್ಲಿ ಸ್ವಾಟ್ ಟೈಲ್ ಇದೆ, ಬೋನಸ್ I tetra ಇದೆ, ಮೂನ್ ಟೈಲ್ ಗೊರಾಮಿ ಇದೆ, ಇದರಲ್ಲೇ ಮೆಲನ್ ಬಾರ್ಬ್ ಇದೆ. ಸೊ ಎನಿ ಸಚ್ ವೆರೈಟೀಸು ಡ್ಯಾನಿಸೋನಿ ಬಾಬ್ಸ್ ಎಲ್ಲ ಟೂ ಹಂಡ್ರೆಡ್ ಪೇರ್ ಇದೆ. ಇದರಲ್ಲೇ ಬೋಸ್ಮೋನಿ ರೈನ್ಬೋಸು ಇದೆ. So any any varieties seventy eighty hundred ಆ ರೇಂಜಲ್ಲಿದೆ ಇದರಲ್ಲಿ. ಸೊ ಬಂದು ಭೇಟಿಯಾಗಿ ತೊಗೊಂಡೋಗಿ.
ಸೊ ಆಲ್ರೆಡಿ ಎಲ್ಲ ನೋಡಾಯ್ತು, ಬಹಳಷ್ಟು ವಿಡಿಯೋ ನಾವು ಆ, ಬಹಳಷ್ಟು ಎಲ್ಲ ಫಿಶಸ್ ಕವರ್ ಮಾಡಿದ್ವಿ. ಒಳ್ಳೆ ಆಫರ್, ಒಳ್ಳೆ ಫಿಶಸ್, ಒಳ್ಳೆ ಒಳ್ಳೆ ನಿಮ್ಗೆ ನೋಡುವಂತ ಸುಂದರವಾದ ಮೀನುಗಳು ಸಿಗ್ತಾ ಇದೆ. ಸೊ ಒಳ್ಳೆ ಪ್ರೈಸ್ ಬೇಕಂದ್ರೆ ನೀವು ಬರಬೇಕು Wow Aquatics ಬ್ಯಾಂಗ್ಳೂರಲ್ಲಿ. ಆಲ್ ಓವರ್ Karnataka ಕೂಡ ಇವ್ರು ಡೆಲಿವರಿ ಮಾಡ್ತಾರೆ. ಸೊ ಹಾಫೀಸ್ ಬೈ, ಎಂಡಿಂಗ್ ಅಲ್ಲಿ ಏನಾದ್ರು ಹೇಳ್ಬೇಕಂದ್ರೆ?
ಹೌದೌದು, ನೀವು ಆ್ಯಕ್ಚುಲಿ ಎಲ್ಲ ಟ್ಯಾಂಕ್ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ಅದ್ರಲ್ಲೂ ತುಂಬ thanks miss ಆಗೋಗ್ಬಿಡುತ್ತೆ. ನಾನು ಎಲ್ಲಾರ ಸತಿ ಟ್ರೈ ಮಾಡಿದ್ರೇನೂ ಕೂಡ ಯಾವುದೇ ವೆರೈಟಿ ಮಿಸ್ ಆಗಿದ್ರೇನೂ ಕ್ಷಮಿಸ್ಬಿಡಿ. ಬಟ್ ನಿಮಗೆ ಯಾವುದೇ ಪರ್ಟಿಕ್ಯುಲರ್ ವೆರೈಟಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ, ನನ್ನ ಹತ್ರ ಇದ್ದೇ ಇರುತ್ತೆ. ಇಲ್ವಂದ್ರೂ ತಲುಪಿಸ್ಕೊಡ್ತೇನೆ. ಆದರೆ ನಿಮಗೆ ನಾವು ಎಲ್ಲಿ ಬೇಕಂದ್ರೆ ಇಂಡಿಯಾಲಿ ಡೆಲಿವರಿ ಮಾಡ್ಕೊಡ್ತೀವಿ. ಲೈವ್ ಆನ್ ಅರೈವಲ್ ಗ್ಯಾರಂಟಿ ನೀಡ್ತೇವೆ. Wow Aquatics ಒಂದು ಒಳ್ಳೆ ಬ್ರ್ಯಾಂಡು, ನೀವು ಚಿಂತನೆ ಪಡಬೇಕಾಗಿಲ್ಲ ಕ್ವಾಲಿಟಿ ಬಗ್ಗೆ ಎಲ್ಲ. ನಾವು ಕ್ವಾರಂಟೈನ್ ಮಾಡಿರೋ ಫಿಶಸ್ ಮಾತ್ರನೇ ಮಾರೋದು ಇಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಭರೋಸೆ ಯಾವತ್ತೂ ಇದ್ರೂ ಕಾಪಾಡ್ತೇವೆ. Thank you.
So ಡೀಟೇಲ್ಗೋಸ್ಕರ ಕಾಲ್ ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. ಡಿಸ್ಕ್ರಿಪ್ಷನ್ ಲೊಕೇಶನ್ ಆಡ್ ಮಾಡ್ಬಿಟ್ಟಿದ್ರೆ ಗೂಗಲ್ ಮುಖಾಂತರ ಬರ್ಬೋದು. So thank you for watching. ಬನ್ನಿ Wow Aquatics. ಇನ್ನೊಂದು ಸಿಗೋಣ, ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.